ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಇತಿಹಾಸದಲ್ಲಿ ಪುನರಾವರ್ತನಾ ಅಭ್ಯಾಸದ ಮುಂದುವರಿದ ಭಾಗವನ್ನು ನೋಡ್ತಾ ಹೋಗುವ. ಈಗಾಗಲೇ ನಾವು ಬ್ಲಾಕ್ 1ರಲ್ಲಿದ್ದೇವೆ. ಬ್ಲಾಕ್ 1ರಲ್ಲಿ ಘಟಕ 1ರಲ್ಲಿರುವಂತಹ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಈಗಾಗಲೇ ತಿಳ್ಕೊಂಡಿದ್ದೇವೆ. ಘಟಕ 2, ಘಟಕ 3, ಘಟಕ 4 ತನಕ ನಮಗೆ ಕಳೆದ ವಿಡಿಯೋದಲ್ಲಿ ನಾವು ಅದನ್ನೆಲ್ಲವೂ ತಿಳ್ಕೊಂಡಿದ್ದೆವು. ಇವತ್ತು ನಾವು ಘಟಕ 5 ವೇದೋತ್ತರ ಕಾಲದ ಸಾಮಾಜಿಕ ಆರ್ಥಿಕ ಜೀವನಗಳ ಬಗ್ಗೆ ತಿಳ್ಕೊಳ್ಳುವ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆ, ವೇದೋತ್ತರ ಕಾಲದ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಯನ್ನು ತಿಳಿಸಿ ಅಂತ 15 ಅಂಕಕ್ಕೆ ಬಂದಿದೆ. ಏನೆಲ್ಲ ಬದಲಾವಣೆಗಳಾಗಿದೆ, ಸಾಮಾಜಿಕ ಸ್ಥಿತಿಗತಿಗಳೇನು, ಅವರ ಆರ್ಥಿಕ ಬೆಳವಣಿಗೆಗಳೇನು, ಧಾರ್ಮಿಕ ನಂಬಿಕೆಗಳ ಬಗ್ಗೆ ತಿಳಿತಾ ಹೋಗುವ. ನಾವು ಇಲ್ಲಿ ಸಣ್ಣದಾಗಿ ಎಲ್ಲ ವಿಷಯವನ್ನು ತಿಳಿತಾ ತಿಳಿತಾ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಈಗಾಗಲೇ ಇವುಗಳನ್ನೆಲ್ಲ ನಾನು ಸಾಧ್ಯವಾದಷ್ಟು ವಿವರಣೆಯನ್ನು ಹಳೆಯ ವಿಡಿಯೋದಲ್ಲಿ ನೀವು ನೋಡಿದರೆ ನಿಮಗೆ ಸಿಗ್ತದೆ. ಇವತ್ತು ನಾವು ಸ್ವಲ್ಪ ಸ್ವಲ್ಪ ನೋಡ್ತಾ ಹೋಗುವ. ವೇದೋತ್ತರದ ಕಾಲದ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇತ್ತು ಅಂತಾರೆ, ಸಾಮಾಜಿಕ ಬದಲಾವಣೆಗಳೆಲ್ಲ ಅದು ಯಾವ ರೀತಿ ಸಾಮಾಜಿಕ ಬದಲಾವಣೆಗಳು. ವೇದೋತ್ತರದ ಕಾಲದಲ್ಲಿ ವರ್ಣ ಅಥವಾ ಜಾತಿ ವ್ಯವಸ್ಥೆ ಎಲ್ಲ ಜಾರಿಯಲ್ಲಿತ್ತು. ಯಾವ ರೀತಿಯ ವರ್ಣ ವ್ಯವಸ್ಥೆ? ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರೆಂದು 4 ವರ್ಣಗಳಾಗಿ ಮಾಡಿದರು. ಅವರು ಒಬ್ಬೊಬ್ಬರು ಒಂದೊಂದು ಕೆಲಸದಲ್ಲಿ ಇರುವಂತಹ ಒಂದು ಕೆಲಸಗಳೆಲ್ಲ ಇತ್ತು. ಬ್ರಾಹ್ಮಣ ಅಥವಾ ಪುರೋಹಿತ ವರ್ಗ ಸಮಾಜದಲ್ಲಿ ಪ್ರಮುಖ ಸ್ಥಾನವನ್ನು ಪಡೆದಿದ್ದರು. ಯಜ್ಞಯಾಗಾದಿಗಳನ್ನು, ಧಾರ್ಮಿಕ ವಿಧಿವಿಧಾನಗಳನ್ನು ಮಾಡಲಿಕ್ಕೆ ಬ್ರಾಹ್ಮಣರು ಆಚರಿಸತೊಡಗಿದರು. ಯುದ್ಧದಲ್ಲಿ ವಿಜಯವನ್ನು ಸಂಪಾದಿಸುವುದಕ್ಕಾಗಿ ಅವರು ದೇವರನ್ನು ಪ್ರಾರ್ಥಿಸುವಂಥದ್ದಾಗಿತ್ತು. ಕ್ಷತ್ರಿಯರು, ಶ್ರೀಮಂತರು ಆಳುವ ವರ್ಗ ಯುದ್ಧದಲ್ಲಿ ಹೋರಾಡುವ ಸೈನಿಕ ವರ್ಗವಾಗಿದ್ದರು. ಈ ರೀತಿಯಾಗಿ ಸಾಮಾಜಿಕ ಬದಲಾವಣೆಗಳಿದ್ದು, ನಾಲ್ಕನೇ ವರ್ಗ ಉಪನಯನಗಳಿಂದ ವಂಚಿತವಾಗಿತ್ತು. ಈ ರೀತಿಯಾಗಿ ವರ್ಣಗಳ ಬಗ್ಗೆ, ಸಾಮಾಜಿಕ ಬೆಳವಣಿಗೆ ಬಗ್ಗೆ ತಿಳಿಸುವಂಥದ್ದು ಆಗಿನ ಕಾಲದಲ್ಲಿ ಆ ರೀತಿ ಇತ್ತು. ಸ್ತ್ರೀಯರ ಸ್ಥಾನಮಾನ ಯಾವ ರೀತಿ ಇತ್ತು? ಸ್ತ್ರೀಯರಿಗೆ ಆಸ್ತಿಯ ಹಕ್ಕಿನಿಂದ ಸ್ತ್ರೀಯರನ್ನು ಹೊರಗಿಡಲಾಯಿತು. ಇಲ್ಲಿ ನೋಡಿ, ನಾನು ಗೆರೆಯನ್ನು ಹಾಕಿರುವಂತಹ ಪದಗಳ ಸಾಲುಗಳಿದೆಯಲ್ಲ, ಅದನ್ನು ಪಾಯಿಂಟ್ಸ್ಗಳನ್ನಾಗಿ ತೆಗೆದುಕೊಳ್ಳಿ. ನಾನು ಹೇಳ್ತಾ ಹೋಗ್ತೇನೆ. ಸ್ತ್ರೀಯರ ಸ್ಥಾನಮಾನ ಯಾವ ರೀತಿ ಇತ್ತು ಅಂದರೆ, ಸ್ತ್ರೀಯರ ಸ್ಥಾನದಲ್ಲಿ ಚ್ಯುತಿ ಉಂಟಾಯಿತು. ಆಸ್ತಿಯ ಹಕ್ಕಿನಿಂದ ಸ್ತ್ರೀಯರನ್ನು ಹೊರಗಿಡಲಾಯಿತು. ಇದು ಯಾವಾಗ? ವೇದೋತ್ತರದ ಕಾಲದಲ್ಲಿ. ನೋಡ್ಕೊಳ್ಳಿ, ವೇದೋತ್ತರದ ಕಾಲದಲ್ಲಿ ಆಸ್ತಿಯ ಹಕ್ಕಿನಿಂದ ಸ್ತ್ರೀಯರನ್ನು ಹೊರಗಿಡಲಾಯಿತು. ಬಹುಪತ್ನಿತ್ವ ಸಾಮಾನ್ಯ ಸಂಗತಿಯಾಗಿತ್ತು. ಸ್ತ್ರೀಯರು ಪುರುಷರಿಗಿಂತ ಕೀಳಾಗಿ ಪರಿಗಣಿಸಿದರು. ಕುಟುಂಬದಲ್ಲಿ ತಂದೆಯ ಅಧಿಕಾರವೇ ಅಧಿಕವಾಗಿತ್ತು. ಧಾರ್ಮಿಕ ಆಚರಣೆಗಳಲ್ಲಿ ಸ್ತ್ರೀಯರು ಭಾಗವಹಿಸುವಂತಿರಲಿಲ್ಲ. ಸ್ಥಾನಮಾನಗಳು ಸಮಾಜದಲ್ಲಿ ಕಿರಿಯದಾಗಿತ್ತು.
ಇನ್ನು ಆರ್ಥಿಕ ಬೆಳವಣಿಗೆ, ಏನೆಲ್ಲ ಆರ್ಥಿಕ ಬೆಳವಣಿಗೆ? ವೇದೋತ್ತರದ ಕಾಲದಲ್ಲಿ ಅವರು ವ್ಯವಸಾಯವನ್ನು ಅವರ ಕಸುಬಾಗಿ ಮಾಡ್ತಾಯಿದ್ರು, ವ್ಯವಸಾಯಗಳನ್ನು ಮಾಡ್ತಾಯಿದ್ರು, ಪಶುಪಾಲನೆಗಳನ್ನೆಲ್ಲ ಮಾಡ್ತಾಯಿದ್ರು. ಅಲ್ಲದೆ ಮಣ್ಣಿನ ಮತ್ತು ಲೋಹದ ತಯಾರಿಕೆ, ನೂಲು ನೇಯುವುದು, ಆ ರೀತಿಯ ಕಸುಬುಗಳನ್ನೆಲ್ಲ ಮಾಡ್ತಾಯಿದ್ರು. ಇನ್ನು ನಗರಗಳ ಕೂಡ ಈ ಕಾಲದಲ್ಲಿ ತಲೆ ಎತ್ತಿದ್ದವು. ಹಳ್ಳಿಗಳನ್ನು ದೊಡ್ಡ ದೊಡ್ಡ ಭೂಮಾಲೀಕರು ನಿಯಂತ್ರಣವನ್ನು ಮಾಡ್ತಾಯಿದ್ರು. ಲೇವಾದೇವಿಗಾರರಿದ್ದರು, ಜ್ಯೋತಿಷಿಗಳು, ದ್ವಾರಪಾಲಕರು, ಬೆಸ್ತ ಮುಂತಾದ ಬೇರೆ ಬೇರೆ ವೃತ್ತಿ ಕೂಡ ಆವಾಗ ಹುಟ್ಟಿಕೊಂಡಿತು. ಇನ್ನು ಧಾರ್ಮಿಕ ನಂಬಿಕೆಗಳಿಗೆ ಬಂದಾಗ ಶಿವನನ್ನು, ರುದ್ರನನ್ನು ಶಿವನೆಂದು ಸಮೀಕರಣ ಮಾಡಿ ವಿಷ್ಣು ವಿಶ್ವ ರಕ್ಷಕ ಸ್ಥಾನವನ್ನು ಕೂಡ ಪಡೆದುಕೊಂಡಿರುವಂಥದ್ದು ಧಾರ್ಮಿಕ ಇದರಲ್ಲಿ ಕಂಡು ಬರುತ್ತದೆ. ಇದು ವೇದೋತ್ತರದ ಕಾಲದ ಬಗ್ಗೆ ಕೇಳಿದಾಗ ನಾವು ಬರಿಬೇಕಾಗಿರುವಂಥ ವಿಷಯ ಸಾಮಾಜಿಕ ಬದಲಾವಣೆಗಳು, ಸ್ತ್ರೀಯರ ಸ್ಥಾನಮಾನಗಳು, ಆರ್ಥಿಕ ಬೆಳವಣಿಗೆಗಳು, ಧಾರ್ಮಿಕ ನಂಬಿಕೆಗಳ ಬಗ್ಗೆ ಬರಿತಾ ಹೋಗಬೇಕು. ಇನ್ನು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಹೊಸ ಮತಗಳ ಉದಯ, ಹೊಸ ಧರ್ಮದ ಏಳಿಗೆಗೆ ಕಾರಣವಾಗುವ ಅಂಶಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಅದು ಪುಟ ಸಂಖ್ಯೆ 59ಕ್ಕೆ ಬಂದಾಗ ಹೊಸ ಧರ್ಮಗಳ ಏಳಿಗೆಗೆ ಕಾರಣವಾದ ಅಂಶಗಳು ಮುಖ್ಯವಾಗಿ ಎರಡು, ಜೈನ ಧರ್ಮದ ಉಗಮ ಮತ್ತು ಬೌದ್ಧ ಧರ್ಮದ ಉಗಮ. ಜೈನ ಧರ್ಮದಲ್ಲಿ ಪಾರ್ಶ್ವನಾಥ, ಮಹಾವೀರ, ಮಹಾವೀರನ ಬೋಧನೆಗಳು, ಜೈನ ಧರ್ಮದ ಪ್ರಸಾರ, ಜೈನ ಧರ್ಮದ ಪ್ರಭಾವಗಳೆಲ್ಲವೂ ಕೂಡ ಉಂಟಾಗಿತ್ತು. ಇನ್ನು ಬೌದ್ಧ ಧರ್ಮಗಳಲ್ಲಿ ನೋಡಿದರೆ ಗೌತಮ ಬುದ್ಧನ ಬಾಲ್ಯ ಜೀವನ, ಬುದ್ಧನ ಬೋಧನೆಗಳು, ಅಷ್ಟಾಂಗ ಮಾರ್ಗಗಳು, ಬೌದ್ಧ ಸಮ್ಮೇಳನ, ಬೌದ್ಧ ಧರ್ಮದ ಅವನತಿ, ಇವೆಷ್ಟವನ್ನು ಕೂಡ ನಾವು ಹೊಸ ಧರ್ಮದ ಏಳಿಗೆಗೆ ಕಾರಣವಾಗುವ ಅಂಶಗಳನ್ನಾಗಿ ತೆಗೆದುಕೊಂಡು ಅವುಗಳನ್ನು ಬರಿತಾ ಹೋಗಬೇಕು. ಇನ್ನು ಜೈನ ಧರ್ಮದಲ್ಲಿ ಪಾರ್ಶ್ವನಾಥ ಏನು ಹೇಳಿದ್ದಾರೆ? ಅವರು ಹಿಂಸೆ ತ್ಯಜಿಸಬೇಕು, ಅಸತ್ಯವನ್ನು ನುಡಿಯಬಾರದು, ಆಮೇಲೆ ಚೌರ್ಯವನ್ನು ಮಾಡಬಾರದು, ಐಹಿಕ ಭೋಗವನ್ನು ತ್ಯಜಿಸುವುದು, ಈ ರೀತಿಯಾಗಿ ಪಾರ್ಶ್ವನಾಥರು ತಿಳಿಸಿರುವಂಥವರು. ಮಹಾವೀರರು ಯಾವ ರೀತಿ ಹೇಳಿದರು? ಮಹಾವೀರರ ಬಾಲ್ಯ ಜೀವನ ನಿಮಗೆ ಎಲ್ರಿಗೂ ಕೂಡ ಗೊತ್ತಿರಬಹುದು. ಅಂದರೆ ರಾಜರಾಗಿದ್ದರು. ರಾಜರಾದಂತಹ ಸಂದರ್ಭದಲ್ಲಿ ಅವರೇನು ಮಾಡ್ತಾರೆ? ನಂತರ ಅವರಿಗೆ ಯಾವುದು ಕೂಡ ಎಲ್ಲವನ್ನು ಮಹಾವೀರರು ಏನು ಮಾಡಿದರು? ಪಾರ್ಶ್ವನಾಥನು ಬೋಧಿಸಿದ ತತ್ವಗಳನ್ನು ಸ್ವೀಕರಿಸ್ತಾರೆ. ಅಹಿಂಸೆ, ಸತ್ಯ, ಆಸ್ತಿಯ ಅಪರಿಗ್ರಹ ಎಲ್ಲವನ್ನು ಕೂಡ ಬೋಧಿಸಿರುವವರು ಮಹಾವೀರರು. ಮಹಾವೀರ ಅವರ ಬಾಲ್ಯದ ಜೀವನ ಇಲ್ಲಿ ಸಂಪೂರ್ಣವಾಗಿ ಅವರ ಬಾಲ್ಯದ ಜೀವನವನ್ನು ಕೊಟ್ಟಿದ್ದಾರೆ ನೋಡಿ. ಒಂದು ಬಾರಿ ಜಸ್ಟ್ ಅದನ್ನು ಓದ್ತಾ ಹೋಗಿ ಸ್ನೇಹಿತರೆ. ಮಹಾವೀರರ ಬೋಧನೆಗಳು 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಅಲ್ಲಿ ನಾವು ಬರಿಬೇಕಾಗಿರುವಂಥದ್ದು ಅವರು ಪಾರ್ಶ್ವನಾಥರವರು ಬೋಧಿಸಿರುವ ತತ್ವಗಳನ್ನು ಸ್ವೀಕರಿಸಿದ್ರು ಅಂತ ಬರೀಬೇಕು. ಅಹಿಂಸೆ, ಸತ್ಯ, ಆಸ್ತಿಯ ಅಪರಿಗ್ರಹ ಇದನ್ನೆಲ್ಲವನ್ನು ಕೂಡ ಅವರು ಬೋಧಿಸ್ತಾರೆ. ಅವರು ಭೌತಿಕ ದೇಹವು ನಶ್ವರವಾಗಿದೆ ಅಂತ ಹೇಳ್ತಾರೆ. ಕಠಿಣ ಆಕಾಂಕ್ಷೆ, ಕಠಿಣ ತಪಸ್ಸು ಕೈಗೊಂಡಾಗ ದೇಹವನ್ನು ಆಸೆಗಳಿಂದ ಮುಕ್ತವಾದ ಸಾತ್ವಿಕ ಜೀವನ ನಡೆಸಬೇಕು ಎನ್ನುವಂಥದ್ದನ್ನು ಅವರು ತಿಳಿಸ್ತಾ ಹೋಗ್ತಾರೆ.
ಪಾರ್ಶ್ವನಾಥನಂತೆ ಮಹಾವೀರರು ಕೂಡ ಬ್ರಹ್ಮನ ಅಸ್ತಿತ್ವವನ್ನು ತಿರಸ್ಕರಿಸಿದವರು. ಇದೆಲ್ಲ ಕೂಡ ನಾನು ಇಲ್ಲಿ ಈ ರೀತಿಯಾಗಿ ಅಂಡರ್ಲೈನನ್ನು ಮಾಡಿರ್ತೇನಲ್ವ, ಅದನ್ನೆಲ್ಲ ಕೂಡ ಓದ್ತಾ ಓದ್ತಾ ಹೋಗಿ ಅದನ್ನೇ ಪಾಯಿಂಟ್ಸನ್ನಾಗಿ ತಗೊಂಡು ಬರೆಯಿರಿ. ಮುಖ್ಯವಾಗಿ ಅವರು ಬೋಧಿಸಿರುವಂತಹ ತತ್ವಗಳನ್ನು ಬರೆದು ಅದನ್ನು ಸ್ವಲ್ಪ ವಿವರಿಸಿ ಸ್ನೇಹಿತರೆ. ಅಹಿಂಸೆ ಅಂದರೆ ಹಿಂಸೆ ಮಾಡಬಾರ್ದು, ಸತ್ಯವನ್ನೇ ಹೇಳಬೇಕು, ಕಳ್ಳತನ ಮಾಡಬಾರ್ದು, ಆಸ್ತಿಯನ್ನು ಪಡಿಬಾರ್ದು, ಆಸ್ತಿಗೆ ಆಸೆಯನ್ನು ಪಡಬಾರ್ದು, ಕಳ್ಳತನವನ್ನು ಮಾಡಬಾರ್ದು. ಆ ರೀತಿಯಾಗಿ ಅವರು ಬೋಧಿಸಿರುವಂಥದ್ದನ್ನು ಕಾಣ್ಬೋದು. ಅದನ್ನು ನಾವು ಬರಿಬೇಕಾಗ್ತದೆ 5 ಅಂಕಕ್ಕೆ ಕೇಳಿದಾಗ. ಇನ್ನು ಬೌದ್ಧ ಧರ್ಮ, ಬೌದ್ಧ ಧರ್ಮದ ಬಗ್ಗೆ ಕೇಳಿದಾಗ ಗೌತಮ ಬುದ್ಧನ ಬಾಲ್ಯ ಜೀವನ. ಮೊದಲು ಬೌದ್ಧ ಧರ್ಮದಲ್ಲಿ ಗೌತಮ ಬುದ್ಧನ ಬಾಲ್ಯ ಜೀವನವನ್ನು ಬರೀಬೇಕು. ಅಂದರೆ ಗೌತಮ ಬುದ್ಧರು ಯಾರು? ಮೊದಲು ಸಿದ್ಧಾರ್ಥ ಎನ್ನುವಂತಹ ಹೆಸರು ಅವರಿಗಿತ್ತು. ಶುದ್ಧೋಧನ ಮತ್ತು ಮಹಾಮಾಯೆಯವರ ಮಗನಾಗಿ ಜನಿಸಿದಂತಹ ಸಿದ್ಧಾರ್ಥರು ನಂತರ ಅವರಿಗೆ ಮಹಾಯೋಗಿ ಆಗುವಂತಹ ಒಂದು ಕಥೆಯನ್ನು ಇಲ್ಲಿ ನಾವು ಕಾಣ್ಬೋದು. ರಾಜರಾಗಿರ್ತಾರೆ. ರಾಜರಾದ ನಂತರ ಎಲ್ಲವನ್ನು ಬಿಟ್ಟು ಅವರಿಗೆ ಒಂದು ಜ್ಞಾನೋದಯವಾಗ್ತದೆ. ಅಶ್ವತ್ಥ ವೃಕ್ಷದ ಬೋಧಿ ವೃಕ್ಷವಾಗಿ ಅವರಿಗೆ ಜ್ಞಾನೋದಯವಾಗುವಂಥದ್ದು, ಎಲ್ಲವನ್ನು ಬಿಟ್ಟು ಸನ್ಯಾಸಿ ಜೀವನಕ್ಕೆ ಹೋಗುವಂಥದ್ದನ್ನು ಕಾಣ್ಬೋದು. ಗೌತಮ ಬುದ್ಧನ ಬೋಧನೆಗಳು, ಗೌತಮ ಬುದ್ಧನ ಬಗ್ಗೆ ಬರೆದಾಗ ಇದೆಲ್ಲ ಕೂಡ ನಾವು ಬರೀಬೇಕಾಗ್ತದೆ. ಅವರು ತಿಳ್ಕೊಂಡಿರುವಂತಹ ಸತ್ಯಗಳಿರ್ಬೋದು, ಅವರ ಅಷ್ಟಾಂಗ ಮಾರ್ಗಗಳಿರ್ಬೋದು, ಅದನ್ನೆಲ್ಲ ಬರೀಬೇಕಾಗ್ತದೆ ಸ್ನೇಹಿತರೆ. ಇದರಲ್ಲಿ ನೀವು ಗಮನಿಸಬೇಕಾಗಿರುವಂತಹ ಅಂಶ, ಅಷ್ಟಾಂಗ ಮಾರ್ಗವನ್ನು 5 ಅಂಕಕ್ಕೆ ಅಥವಾ 10 ಅಂಕಕ್ಕೆ ಕೂಡ ಕೆಲವೊಮ್ಮೆ ಕೊಡ್ತಾರೆ. ಈಗ ಗೌತಮ ಬುದ್ಧನ ಬೋಧನೆಗಳು. ಪ್ರಪಂಚವು ದುಃಖದಿಂದ ತುಂಬಿದೆ, ಆಸೆಯೇ ದುಃಖಕ್ಕೆ ಮೂಲ ಕಾರಣ. ಆಸೆಯನ್ನು ಬಿಡುವುದರಿಂದ ದುಃಖದಿಂದ ಬಿಡುಗಡೆ ಹೊಂದಬಹುದು. ಆಸೆಯನ್ನು ಬಿಡಲು ಅಷ್ಟಾಂಗ ಮಾರ್ಗದಿಂದ ಮಾತ್ರ ಸಾಧ್ಯ ಅಂತ ಬರೀಬೇಕು. ಇದು 4 ಅವರು ಕಂಡುಕೊಂಡ ಸತ್ಯಗಳು. ಇನ್ನು ಅಷ್ಟಾಂಗ ಮಾರ್ಗದ ಬಗ್ಗೆ ಹೇಳಿದರು. ಏನು ಅಷ್ಟಾಂಗ ಮಾರ್ಗ ಅಂದರೆ ಅದರಲ್ಲಿ 8 ಅಷ್ಟಾಂಗ ಮಾರ್ಗಗಳ ವಿವರಣೆ ಇದೆ, ವಿಷಯ ಇದೆ. ಒಳ್ಳೆಯ ಆಲೋಚನೆ, ಒಳ್ಳೆಯ ಆಸೆ, ಒಳ್ಳೆಯ ನುಡಿ, ಒಳ್ಳೆಯ ನಡತೆ, ಒಳ್ಳೆಯ ಜೀವನ, ಒಳ್ಳೆಯ ಪ್ರಯತ್ನ, ಒಳ್ಳೆಯ ವಿಚಾರ, ಒಳ್ಳೆಯ ಚಿಂತನೆ, ಇವೆಲ್ಲವೂ ಇದ್ದಾಗ ಮಾತ್ರ ನಮಗೆ ಎಲ್ಲ ದುಃಖವನ್ನು ನಿವಾರಿಸಲಿಕ್ಕೆ ಸಾಧ್ಯ. ವಿಶ್ವವು ಒಂದು ಮಾಯೆ ಆಗಿರುವಂಥದ್ದು ಅವರು ಬೋಧಿಸಿರುವಂಥದ್ದು. ಗೌತಮ ಬುದ್ಧ ಏನು ಹೇಳ್ತಾರೆ, ಈ ವಿಶ್ವ ಎನ್ನುವಂಥದ್ದೇ ಮಾಯೆಯಾಗಿರುವಂಥದ್ದು. ಅದರಿಂದ ಈ ವಿಶ್ವದಲ್ಲಿರುವಂತಹ ಈ ಒಂದು ಮಾಯದಿಂದ ನಾವು ಎಲ್ಲವನ್ನು, ಆ ದುಃಖವನ್ನೆಲ್ಲ ನಿವಾರಿಸಬೇಕಂತಾದರೆ ಈ ಅಷ್ಟಾಂಗ ಮಾರ್ಗವನ್ನು ನಾವು ಪಾಲಿಸಬೇಕು ಎನ್ನುವಂತಹ ಒಂದು ಇದು ಈ ಪಾಯಿಂಟ್ಸನ್ನು ಬರೆದು ಅದರ ಪಾಯಿಂಟ್ಸನ್ನು ವಿವರಿಸ್ತಾ ಹೋಗಿ ಸ್ನೇಹಿತರೆ.
ಅದಾದ ನಂತರ ಬೌದ್ಧ ಧರ್ಮದ ಅವನತಿಗೆ ಕಾರಣ, ಯಾಕೆ ಬೌದ್ಧ ಧರ್ಮ ಅವನತಿಯಾಯಿತು, ಬೌದ್ಧ ಧರ್ಮದಲ್ಲಿ ಉಂಟಾದಂತಹ ಬದಲಾವಣೆ, ವಿವಿಧ ಪಂಥಗಳಾಗಿ ಒಡೆಯಿತು, ರಾಜಾಶ್ರಯದ ಕೊರತೆ ಇತ್ತು, ರಾಜರ ಒಂದು ಆಶ್ರಯ ಇರಲಿಲ್ಲ, ಹಿಂದೂ ಧರ್ಮದ ಪುನರುಜ್ಜೀವನ ಆಯಿತು, ಬೌದ್ಧ ಭಿಕ್ಷುಕಿಯರ ನಡವಳಿಕೆ ಅಶಿಸ್ತು ಉಂಟಾಯಿತು, ವಿದೇಶಿಯರ ದಾಳಿಯಾಯಿತು. ಇದರಿಂದಾಗಿ ಎಲ್ಲ ಬೌದ್ಧ ಧರ್ಮದ ಅವನತಿ ಉಂಟಾಯಿತು ಅಂತ ಹೇಳುವಂಥದ್ದನ್ನು ಕಾಣ್ಬೋದು. ಇನ್ನು ಘಟಕ 7ಕ್ಕೆ ಬಂದಾಗ ಇದರಲ್ಲಿ ಬರುವಂಥದ್ದು ಯಾವುದು ಮುಖ್ಯ ಇದೆ ಅಂತ ನೋಡ್ತಾ ಹೋಗುವ. ಇದರಲ್ಲಿ ಯಾವುದೂ ಇಲ್ಲ ಅಷ್ಟೊಂದು ಮುಖ್ಯವಾಗಿರುವಂಥದ್ದು. ಇನ್ನು ಘಟಕ 8 ಮೌರ್ಯ ಸಾಮ್ರಾಜ್ಯಕ್ಕೆ ಬಂದೆವು. ಮೌರ್ಯ ಸಾಮ್ರಾಜ್ಯದಲ್ಲಿ ಒಂದು 5 ಮಾರ್ಕಿಗೆ ಬರುವಂತಹ ಒಂದು ಪ್ರಶ್ನೆ, ಸೆಲ್ಯೂಕಸ್. ಸೆಲ್ಯೂಕಸ್ ಅಂದರೆ ಯಾರು? ಅಲೆಕ್ಸಾಂಡರನ ಮರಣಾನಂತರ ಸೆಲ್ಯೂಕಸ್ನು ಭಾರತದ ವಾಯುವ್ಯ ಭಾಗದ ಅಧಿಪತಿಯಾದನು. ಚಂದ್ರಗುಪ್ತ ಮೌರ್ಯನಿಗೂ ಸೆಲ್ಯೂಕಸ್ ನಿಕೇಟರ್ನಿಗೂ ಯುದ್ಧ ನಡೆದು ಈ ಯುದ್ಧದಲ್ಲಿ ಸೆಲ್ಯೂಕಸ್ಸನು ಸೋತನು. ಇವರಿಬ್ಬರ ಮಧ್ಯೆ ಒಪ್ಪಂದ ಏರ್ಪಟ್ಟು ಸೆಲ್ಯೂಕಸನು ತನ್ನ ಮಗಳಾದ ಹೆಲೆನಾಳನ್ನು ಚಂದ್ರಗುಪ್ತ ಮೌರ್ಯನಿಗೆ ಕೊಟ್ಟು ವಿವಾಹ ಮಾಡ್ತಾನೆ. ಅಲ್ಲದೆ ಕಾಂದಹಾರ್, ಕಬೂಲ್, ಹೀರತ್, ಬಲೂಚಿಸ್ತಾನಗಳನ್ನು ಅಳಿಯನಿಗೆ ಬಹುಮಾನವಾಗಿ ನೀಡ್ತಾರೆ. ಚಂದ್ರಗುಪ್ತ ಮೌರ್ಯನು ಸೆಲ್ಯೂಕಸ್ನಿಗೆ 500 ಆನೆಗಳನ್ನು ನೀಡಿದನು. ಸೆಲ್ಯೂಕಸ್ಸನು ಮೆಗಸ್ಥೆನಿಸನನ್ನು ಗ್ರೀಕರ ರಾಯಭಾರಿಯಾಗಿ ಚಂದ್ರಗುಪ್ತನ ಆಸ್ಥಾನಕ್ಕೆ ಕಳುಹಿಸಿದನು. ಹೀಗೆ ಚಂದ್ರಗುಪ್ತ ಮೌರ್ಯನ ರಾಜ್ಯವು ಭೌಗೋಳಿಕವಾಗಿ ವಿಸ್ತರಣೆಯನ್ನು ಹೊಂದಿತು. ಇದಲ್ಲದೆ ಎರಡು ದೇಶಗಳ ನಡುವೆ ಸಾಂಸ್ಕೃತಿಕ ಸಂಬಂಧವು ಬೆಳೆಯಲು ಅವಕಾಶವಾಯಿತು. ಇದರೊಂದಿಗೆ ಚಂದ್ರಗುಪ್ತ ಮೌರ್ಯರು ದಕ್ಷಿಣ ಪಶ್ಚಿಮ ಭಾರತದ ಅನೇಕ ಪ್ರದೇಶಗಳನ್ನು ಗೆದ್ದುಕೊಂಡು ಸಾರ್ವಭೌಮನೆನಿಸಿದನು. ಈತನು 24 ವರ್ಷಗಳ ಕಾಲ ರಾಜ್ಯವಾಳಿ ಕ್ರಿಸ್ತಪೂರ್ವ 300ರಲ್ಲಿ ಮರಣ ಹೊಂದಿರ್ತಾನೆ. ಚಂದ್ರಗುಪ್ತ ಮೌರ್ಯನು ಪರಾಕ್ರಮಿಯಾಗಿದ್ದಂತೆ ಉತ್ತಮ ರಾಯಭಾರಿ, ದಕ್ಷ ಆಡಳಿತಗಾರನು ಕೂಡ ಆಗಿದ್ದಂಥವರು. ಅದಾದ ನಂತರ ಅಶೋಕನ ಬಗ್ಗೆ ಕೂಡ ಬರೀರಿ. ಕಳಿಂಗ ಯುದ್ಧ, ಕಳಿಂಗ ಯುದ್ಧದ ಮಹತ್ವ ಇದನ್ನು ಸ್ವಲ್ಪ ಓದ್ಕೊಳ್ಳಿ. ಇದಾದ ನಂತರ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಮೌರ್ಯರ ಆಡಳಿತ. ಇಲ್ಲಿ 20 ಅಂಕ ಅಂತ ಇದೆ. ತುಂಬ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಅಲ್ಲಿ ಅಂಕಗಳ ಬದಲಾವಣೆಗಳಿರ್ತದೆ. ಮೊದಲೆಲ್ಲ 20 ಅಂಕಕ್ಕೆ ಪ್ರಶ್ನೆಗಳನ್ನು ಕೊಡ್ತಾಯಿದ್ರು. ಆದರೆ ಈಗ ಅದನ್ನೇನು ಮಾಡಿದ್ದಾರೆ, 15 ಅಂಕಕ್ಕೆ ಹಾಕಿದ್ದಾರೆ. 15 ಅಂಕದ ಪ್ರಶ್ನೆ ಅಂತ ಮಾಡಿಕೊಂಡಿದ್ದಾರೆ. ಮೌರ್ಯರ ಆಡಳಿತ. ಮೌರ್ಯರ ಆಡಳಿತವನ್ನು ನೋಡ್ತಾ ಹೋದರೆ ಯಾವುದೆಲ್ಲ ಆಡಳಿತವನ್ನು ಮಾಡಿದ್ದಾರೆ ಅವರು, ಅದರೊಳಗಿರುವಂಥ ವಿವರಣೆಯನ್ನು ನೀವೇ ಓದ್ಕೊಳ್ಳಿ ಸ್ನೇಹಿತರೆ. ಬರೀ ಪಾಯಿಂಟ್ಸ್ಗಳನ್ನಷ್ಟೇ ನಾನೀಗ ಹೇಳ್ತಾ ಹೋಗ್ತೇನೆ. ಕೇಂದ್ರ ಆಡಳಿತ, ಮಂತ್ರಿ ಪರಿಷತ್ತು, ಮಂತ್ರಿಮಂಡಲದ ಬಗ್ಗೆ, ಗೂಢಾಚಾರ ಪದ್ಧತಿ ಇತ್ತು, ಪ್ರಾಂತೀಯ ಆಡಳಿತಗಳೆಲ್ಲ ಇದ್ದವು, ಸ್ಥಳೀಯ ಆಡಳಿತ ಇದ್ದು, ಸ್ಥಳೀಯ ಆಡಳಿತದಲ್ಲಿ ನಗರ ಆಡಳಿತ, ಕೈಗಾರಿಕೆಗಳು ಮತ್ತು ಕರಕುಶಲ ಕಲೆಗಳ ಸಮಿತಿ, ವಿದೇಶಿಯರ ಸಮಿತಿ, ಜನಗಣತಿ ಸಮಿತಿ, ತೂಕ ಮತ್ತು ಅಳತೆಗಳ ಸಮಿತಿ, ಸಿದ್ಧಪಡಿಸಿದ ವಸ್ತುಗಳ ಸಮಿತಿ, ತೆರಿಗೆ ಸಮಿತಿ, ಗ್ರಾಮಾಡಳಿತ. ಮತ್ತೊಂದು ಪಾಯಿಂಟ್ ನ್ಯಾಯ ಆಡಳಿತ.
ಇದು ಒಂದನೇ ಪಾಯಿಂಟ್ಸ್, ಕೇಂದ್ರ ಆಡಳಿತ. ಅದರಲ್ಲಿ ಬರುವಂತಹ ಪಾಯಿಂಟ್ಸ್ ಮಂತ್ರಿಮಂಡಲ, ಗೂಢಾಚಾರ ಪದ್ಧತಿ 2 ಬರ್ತದೆ. ಅದಾದ ನಂತರ ಸೆಕೆಂಡ್ ಪಾಯಿಂಟ್ ಪ್ರಾಂತೀಯ ಆಡಳಿತ, ಅದರಲ್ಲಿ ಕೆಲವೊಂದು ವಿಚಾರಗಳು ಬರ್ತದೆ. ಸ್ಥಳೀಯ ಆಡಳಿತದಲ್ಲಿ ಇವಿಷ್ಟು ಪಾಯಿಂಟ್ಸ್ಗಳು ಬರುತ್ತದೆ. ಅದಾದ ನಂತರ ನ್ಯಾಯ ಆಡಳಿತ, ಕ್ರಿಮಿನಲ್ ನ್ಯಾಯಾಲಯ ಮತ್ತು ಸಿವಿಲ್ ನ್ಯಾಯಾಲಯ, ಕಂದಾಯ ಆಡಳಿತ, ಸೈನಿಕ ಆಡಳಿತ, ಅಶೋಕನ ಆಡಳಿತ, ಒಟ್ಟು 7 ಪಾಯಿಂಟ್ಸ್ಗಳನ್ನು ಅದರಲ್ಲಿ ಬರಿತಾ ಹೋಗಿ. ವಾಸ್ತುಶಿಲ್ಪದ ಬಗ್ಗೆ ಕೇಳಿದರೆ ರಾಜಭವನಗಳೆಲ್ಲ ಇದ್ದವು, ಸ್ತೂಪಗಳಿದ್ದವು, ಸ್ತಂಭಗಳಿದ್ದವು, ತಳಪಾಯ, ದಿಂಡಿನ ಭಾಗ, ಬೋಧಿಗೆ, ಗುಹೆಗಳು. ಅಂದರೆ ವಾಸ್ತುಶಿಲ್ಪ ಅಂತ ಕೇಳಿದಾಗ ಒಂದು ಹಳೆಯ ಕಾಲದ ದೇವಸ್ಥಾನಗಳನ್ನೆಲ್ಲ ಆಲೋಚನೆ ಮಾಡಿ ಅದರಲ್ಲಿರುವಂತಹ ಕಂಬಗಳ ಕೆತ್ತನೆಗಳಿರ್ಬೋದು, ಗುಹೆಗಳಿರ್ಬೋದು, ಬೋಧಿನಿ ಅಂದರೆ ಮೇಲಿನ ಒಂದು ಸ್ಥಳ ಇರ್ತದಲ್ಲ, ಅಂದರೆ ದೇವಸ್ಥಾನದ ಕೆಳಗೆ ಅದರ ಅಡಿಭಾಗದಲ್ಲಿ ಈ ರೀತಿಯಾಗಿ ನಾವು ನೋಡಿದರೆ ಅಲ್ಲಿ ಚಕ್ರಗಳಿರುವಂಥದ್ದು, ಶ್ರೀಚಕ್ರಗಳಿರುವಂಥದ್ದು ಅದನ್ನೆಲ್ಲ ಕಾಣ್ಬೋದು. ದಿಂಡಿನ ಭಾಗ, ತಳಪಾಯ ಅದೆಲ್ಲ ಒಂದು ಸುಂದರವಾಗಿರ್ತದೆ. ಅದೊಂದು ವಾಸ್ತುಶಿಲ್ಪಕ್ಕೆ ನಾವು ವಿವರಿಸ್ತಾ ಹೋಗ್ಬೋದು. ಇನ್ನು ಮೌರ್ಯರ ಅವನತಿಗೆ ಕಾರಣಗಳೇನು? ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಮೌರ್ಯರ ಆಡಳಿತ ಆದಮೇಲೆ ಮೌರ್ಯರ ಆಡಳಿತಕ್ಕೆ ಅವನತಿಗೆ ಕಾರಣ ಏನು? ಏನು ಅವನತಿಗೆ ಆಯಿತು, ನಂತರ ಅವರದ್ದು ಆಡಳಿತ ಅಷ್ಟು ಚೆನ್ನಾಗಿರಲಿಲ್ಲ, ಯಾಕೆ ಮತ್ತೆ ಅವನತಿ ಆಯಿತು ಅಂದರೆ ಅಶೋಕನ ನಂತರ ಅಸಮರ್ಥ ಉತ್ತರಾಧಿಕಾರಿಗಳು ಉತ್ತಮವಿರಲಿಲ್ಲ. ಅಶೋಕ ತುಂಬ ದಕ್ಷ ಆಡಳಿತಗಾರನಾಗಿದ್ದ. ಅಶೋಕನ ನಂತರ ಅಸಮರ್ಥ ಉತ್ತರಾಧಿಕಾರಿಗಳು, ಆಸ್ಥಾನದ ಪಿತೂರಿ ಮತ್ತು ಒಳಸಂಚುಗಳಾಗ್ತಾ ಇತ್ತು, ಬ್ರಾಹ್ಮಣರ ಪ್ರತಿರೋಧ ಆಗ್ತಾ ಇತ್ತು, ವಿಶಾಲ ಸಾಮ್ರಾಜ್ಯ ಆಯಿತು, ಬರಿದಾದ ರಾಜ್ಯ ಬೊಕ್ಕಸ ಆಯಿತು, ಬೊಕ್ಕಸ ಮುಗೀತು, ವಾಯುವ್ಯ ಗಡಿ ಪ್ರದೇಶ ದಾಳಿಯಾಯಿತು, ಬಲವಾದ ಸೈನ್ಯದ ಪ್ರಭಾವ, ಇದೆಲ್ಲ ಕೂಡ ಮೌರ್ಯರ ಇದು ಅವನತಿಗೆ ಕಾರಣವಾಗಿರುವಂತಹ ಅಂಶ ಆಗಿರುವಂಥದ್ದು. ಇನ್ನು ನಾವು ಸೀದಾ ಹೋಗಬೇಕಾಗಿರುವಂಥದ್ದು ಘಟಕ 10ರಲ್ಲಿ ಗುಪ್ತರ ಕೊಡುಗೆಗಳು, ಗುಪ್ತರ ಸಾಹಿತ್ಯ, ವಿಜ್ಞಾನ, ಕಲೆಗಳು 15 ಅಂಕಕ್ಕೆ ಬಂದಿರುವಂಥದ್ದು. ಅದರಿಂದ ಇನ್ನು ಓದಬೇಕಾಗಿರುವಂಥದ್ದು ಗುಪ್ತರ ಕೊಡುಗೆಗಳೇನು, ಅವರು ಏನೆಲ್ಲ ಒಂದು ಕೊಡುಗೆಗಳನ್ನು ಕೊಟ್ಟಿದ್ದಾರೆ, ಅವರ ಆಡಳಿತ ಪದ್ಧತಿಗಳು ಯಾವುದೇ ಇತ್ತು, ಸಾಮಾಜಿಕ ವ್ಯವಸ್ಥೆ ಇತ್ತು, ಆರ್ಥಿಕ ಪರಿಸ್ಥಿತಿ, ಅವರ ವಾಣಿಜ್ಯ ವ್ಯಾಪಾರ ಅದನ್ನೆಲ್ಲ ಬರಿಬೇಕು. ಸಾಂಸ್ಕೃತಿಕ ಬೆಳವಣಿಗೆಯಲ್ಲಿ ಆಗಿರುವಂಥ ವಿಷಯಗಳು, ವಿಜ್ಞಾನದ ಬೆಳವಣಿಗೆ ಆಗಿರುವಂಥದ್ದು, ಸಾಹಿತ್ಯ ಬೆಳವಣಿಗೆ ಆಗಿರುವಂಥದ್ದನ್ನೆಲ್ಲ, ಕಲೆ ಮತ್ತು ಬೆಳವಣಿಗೆಯಲ್ಲಿ ಯಾವ ರೀತಿಯ ವಿಷಯಗಳನ್ನು ತಗೊಂಡು ಬಂದಿದ್ದಾರೆ ಎನ್ನುವಂಥದ್ದನ್ನು ಸ್ವಲ್ಪ ಸ್ವಲ್ಪ ಓದ್ತಾ ಹೋಗಿ, ಒಂದು ಸ್ವಲ್ಪ ಸ್ವಲ್ಪ ವಿವರಿಸ್ತಾ ಹೋದರೆ ಆಯಿತು. ಇನ್ನು ಘಟಕ 11ರಲ್ಲಿ ಒಂದು ಮುಖ್ಯವಾಗಿರುವಂಥ ಪ್ರಶ್ನೆ, ಹರ್ಷವರ್ಧನನ ಸಾಧನೆಗಳು ಏನೆಲ್ಲ ಮಾಡಿದ್ದಾರೆ ಹರ್ಷವರ್ಧನ. ಹರ್ಷವರ್ಧನ ದಿಗ್ವಿಜಯಗಳು, ಬಂಗಾಳದ ಮೇಲಿನ ದಾಳಿ, ಮಾಳ್ವದ ವಿಜಯ, ವಲ್ಲಭಿಯ ವಿಜಯ, ಇಮ್ಮಡಿ ಪುಲಿಕೇಶಿಯೊಂದಿಗೆ ಹೋರಾಟ, ಗಾಂಜಂ ವಿಜಯ, ಚೀನಾದೊಂದಿಗೆ ಸಂಬಂಧ.
ಅದನ್ನೆಲ್ಲ ನಾವು ಬರಿತಾ ಹೋಗಬೇಕು. ಉತ್ತಮ ಆಡಳಿತಗಾರ, ಉತ್ತಮ ಸ್ಥಿತಿಗತಿಯನ್ನು ನೋಡಿಕೊಂಡ್ರು. ಉತ್ತಮ ಪ್ರತಿಯೊಬ್ಬರ ರಾಜರ ಬಗ್ಗೆ ನಾವು ಕೇಳಿದಾಗ ಅವರ ಒಂದು ದಕ್ಷ ಆಡಳಿತದ ಬಗ್ಗೆ ಹೇಳಬೇಕು. ಹಾಗೆ ಅವರು ಉತ್ತಮ ಸೈನ್ಯ ವ್ಯವಸ್ಥೆಯನ್ನು ಮಾಡಿದರು, ನ್ಯಾಯಾಡಳಿತ ವ್ಯವಸ್ಥೆಯನ್ನು ಮಾಡಿದರು, ಕಂದಾಯದಲ್ಲಿ ಬದಲಾವಣೆ ಅಂದರೆ ಪ್ರತಿಯೊಬ್ಬರು ರಾಜರು ಕೂಡ ಆ ಕಂದಾಯದ ಬದಲಾವಣೆಗಳನ್ನು ಮಾಡಿಯೇ ಮಾಡ್ತಾರೆ ಸ್ನೇಹಿತರೆ. ಆದ್ದರಿಂದ ಒಬ್ಬ ರಾಜ ಅಂತ ಬಂದಾಗ ನೀವು ಅದನ್ನೆಲ್ಲ ಕೂಡ ಬರಿಬೇಕಾಗ್ತದೆ. ಕಂದಾಯದಲ್ಲಿ ಬದಲಾವಣೆಗಳು, ಕಂದಾಯ ತೆರಿಗೆಗಳನ್ನು ಹಾಕುವಂಥದ್ದು, ನ್ಯಾಯಾಡಳಿತ, ಆರ್ಥಿಕ ವ್ಯವಸ್ಥೆಗಳು, ರಾಜ್ಯಾಡಳಿತಗಳು, ಅವರ ಕಲೆ ಸಾಹಿತ್ಯಗಳು, ಅದನ್ನೆಲ್ಲ ಬರಿಬೇಕಾಗ್ತದೆ. ಇನ್ನು ವಿಶ್ವವಿದ್ಯಾನಿಲಯದಲ್ಲಿ ಬಂದಾಗ 5 ಅಂಕಕ್ಕೆ ಬಂದಿರುವಂಥದ್ದು ನಳಂದ ವಿಶ್ವವಿದ್ಯಾನಿಲಯ. ಅದರ ಪ್ರಾಮುಖ್ಯತೆ ಎಲ್ಲ ಇಲ್ಲಿದೆ ನೋಡಿ. ನಳಂದ ವಿಶ್ವವಿದ್ಯಾನಿಲಯವನ್ನು ಓದ್ಕೊಳ್ಳಿ. ಈ ನಳಂದ ವಿಶ್ವವಿದ್ಯಾನಿಲಯ ಎನ್ನುವಂಥದ್ದು ತುಂಬ ಭವ್ಯವಾದಂತಹ ಒಂದು ಅತ್ಯದ್ಭುತ ವರ್ಣಿಸುವಂತಹ ಒಂದು ಶಿಕ್ಷಣದ ಸಂಸ್ಥೆ. ಸಾವಿರಾರು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡಿರುವಂತಹ ಸಂಸ್ಥೆ. ಭಾರತದಲ್ಲಿ ಸಾವಿರಾರು ಕಂಡುಬಂದರೂ ಕೂಡ ನಳಂದ ವೈಭವ ಸಮವಾಗಿ ಇವತ್ತಿಗೂ ಕೂಡ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಈ ನಳಂದ ಅತ್ಯಂತ ಪ್ರಸಿದ್ಧವಾಗಿದೆ ಅಂದರೆ, ಇಲ್ಲಿ ವಿದೇಶದಿಂದಲೂ ಕೂಡ ಜನರು ಬಂದು ಆಗಿನ ಕಾಲದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾಯಿದ್ರು. ತುಂಬ ಕಟ್ಟುನಿಟ್ಟಿನ ಕ್ರಮ ಅಲ್ಲಿತ್ತು. ಹ್ಯೂಯನ್ ಸ್ಯಾಂಗ್ ಪ್ರಕಾರ 10,000 ವಿದ್ಯಾರ್ಥಿಗಳು ಆಗಿನ ಕಾಲದಲ್ಲಿದ್ದರು. 2,000 ಅಧ್ಯಾಪಕರು ವಿಶ್ವವಿದ್ಯಾನಿಲಯದಲ್ಲಿದ್ದರು. ಭವ್ಯ ಕಟ್ಟಡ ಇತ್ತು, ವಸತಿ ಗೃಹಗಳಿತ್ತು, ಸಭಾಂಗಣಗಳು ಕೂಡ ಇದ್ದವು. ಇಲ್ಲಿ ವಸತಿ ಗೃಹ ಮತ್ತು ಸಭಾಂಗಣಗಳಿದ್ದರೂ ಕೂಡ ಒಟ್ಟು 100 ಹಳ್ಳಿಗಳ ಆದಾಯವನ್ನು ನಳಂದ ವಿಶ್ವವಿದ್ಯಾನಿಲಯಕ್ಕೆಂತವೇ ಮೀಸಲು ಇಡಲಾಗಿತ್ತು. ಎಷ್ಟು ನೋಡಿ, ನೀವು ಯೋಚನೆ ಮಾಡಿದರೆ ಅತ್ಯದ್ಭುತವಾಗಿರುವಂತಹ ಒಂದು ವ್ಯವಸ್ಥೆ ಎಷ್ಟೋ ವರ್ಷಗಳ ಹಿಂದಿನ ಕಾಲದ ವಿಶ್ವವಿದ್ಯಾನಿಲಯದಲ್ಲಿತ್ತು ನೋಡಿ. ವಿದ್ಯಾರ್ಥಿಗಳ ಊಟ, ವಸತಿ, ಬಟ್ಟೆ ಪ್ರತಿಯೊಂದು ಅವಶ್ಯಕತೆಗಳನ್ನು ಸರಕಾರವೇ ನೋಡಿಕೊಳ್ತಾ ಇತ್ತು. ಆದರೆ ಒಂದೇ ಒಂದು ಪ್ರಮುಖ ನಿಬಂಧನೆಗಳೆಂದರೆ ವಿದ್ಯಾರ್ಥಿಗಳಿಗೆ ವಿಶ್ವವಿದ್ಯಾನಿಲಯಕ್ಕೆ ಹೋಗಬೇಕು ಅಂತಾದರೆ ಪ್ರವೇಶ ಪರೀಕ್ಷೆ ಇರ್ತಿತ್ತು. ಆ ಪರೀಕ್ಷೆ ಅಂತೂ ಕಠಿಣವಾದ ಪರೀಕ್ಷೆ ಇತ್ತು. ದ್ವಾರ ಪಂಡಿತರು ನಡೆಸುತ್ತಿದ್ದಂತಹ ಕಠಿಣ ಪ್ರವೇಶ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿದವರಿಗೆ ಮಾತ್ರ ಆ ಒಂದು ನಳಂದ ವಿಶ್ವವಿದ್ಯಾನಿಲಯಕ್ಕೆ ಪ್ರವೇಶ ಇತ್ತು. ಅಲ್ಲಿ ಎಲ್ಲ ರೀತಿಯ ಒಂದು ವಿದ್ಯಾಭ್ಯಾಸ ಇತ್ತು. ಖಗೋಳಶಾಸ್ತ್ರ, ತರ್ಕಶಾಸ್ತ್ರ, ಕಲೆ, ವೈದ್ಯಶಾಸ್ತ್ರ, ವ್ಯಾಕರಣ, ಶಿಲ್ಪಶಾಸ್ತ್ರ ಎಲ್ಲ ಕೂಡ ಅಲ್ಲಿ ಕಲಿಬಹುದಿತ್ತು. ಆದರೆ ಪ್ರವೇಶ ಸಿಕ್ಕಿದರೆ ಮಾತ್ರ ಅಲ್ಲಿ ಕಲಿಯುವಂಥದ್ದಿತ್ತು. ಒಮ್ಮೆ ಪ್ರವೇಶ ಸಿಕ್ಕಿದರೆ ಎಲ್ಲ ಕೂಡ ಉಚಿತವಾಗಿ ಸರಕಾರವೇ ನೋಡ್ಕೊಳ್ತಾ ಇತ್ತು. ವಿದ್ಯಾರ್ಥಿಗಳು, ಅಧ್ಯಾಪಕರು ಅತ್ಯಂತ ಪ್ರತಿಭಾವಂತ ವಿದ್ಯಾರ್ಥಿಗಳೇ ಅಲ್ಲಿ ಇರ್ತಾ ಇದ್ದರು. ಅಷ್ಟೇ ಅಲ್ಲದೆ ಪ್ರತಿಭಾವಂತ ಅಧ್ಯಾಪಕರು, ವಿದ್ಯಾರ್ಥಿಗಳು, ಸಮರ್ಥ ಪಂಡಿತರು ಕೂಡ ಇದ್ದರು. ಅಲ್ಲಿ ಶೀಲಭದ್ರ ಧರ್ಮಪಾಲ ವಿಶ್ವವಿದ್ಯಾನಿಲಯದಲ್ಲಿ ಪ್ರಸಿದ್ಧ ಅಧ್ಯಾಪಕರಾಗಿದ್ದಾರೆ. ಅನೇಕ ದೇಶಗಳಿಂದಲೂ ಕೂಡ ಅಲ್ಲಿಗೆ ಬಂದು ವಿದ್ಯಾಭ್ಯಾಸವನ್ನು ಮಾಡ್ತಾಯಿದ್ರು. ಇದನ್ನು ಓದ್ಕೊಳ್ಳಿ. ತುಂಬ ಅದ್ಭುತವಾದ ಒಂದು ವಿಶ್ವವಿದ್ಯಾನಿಲಯದ ಬಗ್ಗೆ ನಿಮಗೂ ಕೂಡ ಒಂದು ಅದರ ಬಗ್ಗೆ ಎಲ್ಲ ಕೂಡ ತಿಳಿದ ಹಾಗೆ ಕೂಡ ಆಗ್ತದೆ ನಮಗೆ. ಅದು 5 ಅಂಕಕ್ಕೆ ಒಂದೆರಡು ಮೂರು ಸಲ ಕೇಳಿರುವಂತಹ ಪ್ರಶ್ನೆ. ಇನ್ನು 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ ಸಂಗಮ್ ಯುಗ, 156ನೇ ಪುಟ ಸಂಖ್ಯೆಯಲ್ಲಿದೆ ನೋಡಿ. ಸಂಗಮ್ ಯುಗ ಅಂದರೆ ಏನು ಅಂತ. ಆವಾಗ ದಕ್ಷಿಣ ಭಾರತದ ತುದಿಯಲ್ಲಿ ಚೋಳ, ಪಾಂಡ್ಯ, ಚೇರರೆಂಬ 3 ತಮಿಳು ರಾಜವಂಶರು ರಾಜ್ಯವಾಳ್ತಾ ಇದ್ರು. ಸಂಗಮ್ ಯುಗ ಅಂದರೆ 3 ರಾಜವಂಶರು, ರಾಜರು ಆಳ್ವಿಕೆ ಮಾಡ್ತಾ ಇದ್ದಂತಹ ಕಾಲವನ್ನು ಸಂಗಮ್ ಯುಗ ಅಂತ ಕರೆಯುವಂಥದ್ದು. ಯಾರೆಲ್ಲ? ಚೋಳರು, ಪಾಂಡ್ಯರು, ಚೇರರೆಂಬ 3 ತಮಿಳು ರಾಜವಂಶಸ್ಥರು ರಾಜ್ಯವನ್ನು ಆಳ್ತಾ ಇದ್ದರು. ತಮಿಳು ಅವರ ಮಾತೃಭಾಷೆಯಾಗಿತ್ತು. ರಾಜಕೀಯ ಸಂತತಿಗಳ ಕಾಲವನ್ನು ಸಂಗಮ್ ಯುಗ ಅಂತ ಕರೀತಾ ಇದ್ರು. ಈ ಸಂಗಮ್ ಯುಗದಲ್ಲಿ 3 ರಾಜರುಗಳ ಬಗ್ಗೆ ಬರಿಬೇಕು. ಈ 3 ರಾಜ್ಯರು ಕೂಡ ತುಂಬ ದಕ್ಷ ಆಡಳಿತಗಾರರು, ವಿದ್ವಾಂಸರು, ಉತ್ತಮ ಸಂಸ್ಕೃತಿಯನ್ನು ಹೊಂದಿದ್ದರು. ಕಲೆ, ಸಾಹಿತ್ಯ, ವಾಸ್ತುಶಿಲ್ಪಕ್ಕೆ ತುಂಬ ಅಪಾರವಾದ ಕೊಡುಗೆಗಳನ್ನು ನೀಡಿದ್ದಾರೆ. ರಾಜಕೀಯ, ಆರ್ಥಿಕ, ಸಾಮಾಜಿಕ ಸ್ಥಿತಿಗಳು ಉತ್ತಮವಾಗಿತ್ತು ಎನ್ನುವಂಥದ್ದನ್ನು ಸಂಗಮದಲ್ಲಿ ಬರಿತಾ ಹೋಗಿ ಸ್ನೇಹಿತರೆ. ನಾವು ಘಟಕ 14ಕ್ಕೆ ಬಂದಿದ್ದೇವೆ. ಘಟಕ 14ರಲ್ಲಿ ಯಾವುದನ್ನು ಓದಬೇಕು ನೋಡಿ. ಘಟಕ 14ರಲ್ಲಿ ಎರಡನೆಯ ಪುಲಿಕೇಶಿಯ ಬಗ್ಗೆ ಓದ್ಕೊಳ್ಳಿ ಸ್ನೇಹಿತರೆ. 166 ಪುಟ ಸಂಖ್ಯೆಯಲ್ಲಿದೆ. ಗೋವಿಂದನು ಸೋತು ಶರಣಾಗ್ತಾರೆ. 30 ವರ್ಷಗಳ ಕಾಲ ಯಶಸ್ವಿ ಆಳ್ವಿಕೆ ಮಾಡ್ತಾರೆ. ಓದ್ತಾ ಓದ್ತಾ ಒಂದು ಅಂಡರ್ಲೈನನ್ನು ಮಾಡ್ಕೊಳ್ಳಿ. ತುಂಬಾ ಮುಖ್ಯವಾಗಿರುವಂಥ ವಿಷಯಗಳನ್ನು ಪಾಯಿಂಟ್ಸ್ ಮಾಡ್ಕೊಳ್ಳಿ. ಆ ಪಾಯಿಂಟ್ಸ್ಗಳನ್ನೇ ಬರಿತಾ ಹೋದರೆ ಆಯಿತು. ಎರಡನೇ ಪುಲಿಕೇಶಿಯ ಬಗ್ಗೆ ಏನೆಲ್ಲ ನಿಮಗೆ ವಿಷಯಗಳು ಗೊತ್ತಾಗ್ತದೆ ಅದನ್ನೆಲ್ಲ ಕೂಡ ವಿವರಣೆಯನ್ನು ಮಾಡ್ತಾ ಮಾಡ್ತಾ ಹೋಗಿ. ಒಬ್ಬ ರಾಜರ ಬಗ್ಗೆ ಯಾವ ರೀತಿ ನೀವು ಬರಿಬೇಕು ಎನ್ನುವಂಥದ್ದನ್ನು ಸ್ವಲ್ಪ ಆಲೋಚನೆ ಮಾಡಿಕೊಂಡ್ರೆ ಆ ರಾಜರ ಬಗ್ಗೆ ಆ ಬರಿತಾ ಹೋಗುವಂಥದ್ದು ಸ್ವಲ್ಪ ನಿಮಗೆ ಆ ಪಾಯಿಂಟ್ ಸಿಗಬೇಕು. ಎರಡನೇ ಪುಲಿಕೇಶಿ ಅಂದರೆ ಯಾರು, ಎಲ್ಲಿ ರಾಜ್ಯಭಾರವನ್ನು, ರಾಜ್ಯ ಆಡಳಿತವನ್ನು ಮಾಡಿದ್ದಾರೆ, ಯಾವೆಲ್ಲ ಸಂಗತಿಯನ್ನು ಮಾಡಿದ್ದಾರೆ, ಎಷ್ಟು ವರ್ಷ ಆಳ್ವಿಕೆ ಮಾಡಿದ್ದಾರೆ ಎಂಬುವಂತಹ ಕೆಲವೊಂದು ಮಾಹಿತಿಗಳು ನಿಮಗೆ ಸಿಕ್ಕಿದರೆ ನಂತರ ನಿಮಗೆ ಆ ವಿವರಣೆಯನ್ನು ಬರಿತಾ ಹೋಗ್ಬೋದು ಸ್ನೇಹಿತರೆ. ಆದ್ದರಿಂದ ಒಮ್ಮೆ ಓದ್ಕೊಳ್ಳಿ, ನಂತರ ನಿಮಗೆ ಮುಖ್ಯವಾಗಿದೆ ಅಂತ ಗೊತ್ತಾದರೆ ಅದನ್ನು ಅಂಡರ್ಲೈನನ್ನು ಮಾಡಿಕೊಂಡು ಓದ್ಕೊಂಡು ಹೋಗಿ. ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಯಾವುದನ್ನು ಕೂಡ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ಓದ್ತಾ ಓದ್ತಾ ಹೋಗಿ, ಕೆಲವೊಂದು ಪಾಯಿಂಟ್ಸ್ಗಳನ್ನು ಮಾಡ್ತಾ ಮಾಡ್ತಾ ಹೋಗಿ. ನೀವು ಪೇಪರಲ್ಲಿ ಪಾಯಿಂಟ್ಸ್ಗಳನ್ನು ಬರಿತೀರಿ ಅಂತಾದರೆ ಪಾಯಿಂಟ್ಸ್ ಪುಸ್ತಕವನ್ನು ಬರೀರಿ, ಇಲ್ಲದಿದ್ದರೆ ನೀವು ಈ ಟೆಕ್ಸ್ಟ್ ಬುಕ್ಕಲ್ಲಿ ಆ ಒಂದು ಗುರುತನ್ನು ಹಾಕ್ಕೊಂಡು ಓದ್ಕೊಳ್ಳಿ ಸ್ನೇಹಿತರೆ. ಘಟಕ 16ರಲ್ಲಿ ಇನ್ಯಾವುದೋ ಅಂಶಗಳು ಅದರಲ್ಲಿ ಕಾಣ್ತಾ ಇಲ್ಲ. ಸೀದಾ ಹೋಗ್ತಾ ಹೋಗುವ. ತುಂಬಾ ಮುಖ್ಯವಾಗಿರುವಂಥದ್ದನ್ನು ಓದಿದರೆ ಸಾಕು, ಎಲ್ಲವನ್ನು ಕೂಡ ಓದುವಂಥ ಅವಶ್ಯಕತೆ ಇಲ್ಲ. ಮುಖ್ಯವಾಗಿರುವಂಥದ್ದನ್ನು ಮಾತ್ರ ಸ್ಕಿಪ್ ಮಾಡಬೇಡಿ, ಅದನ್ನು ಸ್ಕಿಪ್ ಮಾಡಿದರೆ ಓದಲಿಕ್ಕೆ ಕಷ್ಟ ಆಗ್ತದೆ. ಇನ್ನು ನಿಮಗೆ ಕೆಲವೊಂದು ಟಿಪ್ಸ್ಗಳನ್ನು ಹೇಳೋದಾದರೆ, ಪ್ರಶ್ನೆ ಪತ್ರಿಕೆಯನ್ನು ನೋಡಿದ ತಕ್ಷಣ ನೀವು ಅದು ಬರಲಿಲ್ಲ, ಇದು ಬರಲಿಲ್ಲ, ಯಾವುದು ಹೊಸತೆಲ್ಲ ಇದೆ ಅಂತ ಎಂದು ಚಿಂತೆ ಮಾಡಬಾರ್ದು. ನೀವು ಬರಿತಾ ಹೋಗಬೇಕು. ಮೊದಲು 5 ಅಂಕಕ್ಕೆ ಕೊಟ್ಟಿರ್ತಾರಲ್ವ, 5 ಅಂಕವನ್ನು ಬರೀಲಿಕ್ಕೆ ಆರಂಭ ಮಾಡಬೇಕು. ಅದರಲ್ಲಿ ಓದ್ಕೊಳ್ಳಿ 2 ಸಲ. ನೀವು ಓದಿರುವಂಥದ್ದು ಕೆಲವು ರಿಲೇಟೆಡ್ ಆಗಿ ಬಂದರೆ ಅದನ್ನೇ ಬರ್ಕೊಳ್ತಾ ಹೋಗಿ. ಒಂದು ವೇಳೆ ಯಾವುದೂ ಗೊತ್ತಿಲ್ಲ ಅಂತಾದರೆ ಸಾಧಾರಣವಾಗಿ ಒಬ್ಬ ರಾಜನ ಬಗ್ಗೆ, ಇತಿಹಾಸದ ಬಗ್ಗೆ ನೀವು ಓದಬೇಕಾದ್ರೆ ಕೆಲವೊಂದು ವಿಷಯಗಳು ನಿಮಗೆ ಈಗಾಗಲೇ ಗೊತ್ತಿರ್ತದೆ. ಅವನು ದಕ್ಷ ಆಡಳಿತಗಾರನ ಬಗ್ಗೆ ಇರ್ಬೋದು, ಅವನ ಒಂದು ಸೈನ್ಯ ವ್ಯವಸ್ಥೆಯ ಬಗ್ಗೆ, ಆ ರೀತಿಯೆಲ್ಲ ಬರಿತಾ ಬರಿತಾ ಹೋಗಬೇಕು. ನಾಯನಾರು 5 ಅಂಕಕ್ಕೆ ಬಂದಿರುವಂಥ ಪ್ರಶ್ನೆ, ಯಾರು ಈ ನಾಯನಾರು ಎನ್ನುವಂಥದ್ದನ್ನು ತಿಳ್ಕೊಳ್ಳಿ. ಶೈವ ಪಂಥದ ಸಂತರು. ಶೈವ ಪಂಥದ ಸಂತರನ್ನು ನಾಯನಾರರೆಂದು ಕರೆಯುತ್ತಾರೆ. ನಾಯನಾರರು ಅಂದರೆ ಯಾರು ಅಂದರೆ ಶೈವ ಪಂಥದ ಸಂತರು, ಅವರು ಸಂತರಾಗಿದ್ದರು. ಒಟ್ಟು 63 ಸಂತರುಗಳನ್ನು ಕಾಣ್ಬೋದು. ಅದರಲ್ಲಿ ನಾಯನಾರರು ಕೂಡ ಒಬ್ಬರು. ನಾಯನಾರರು ಅಂದರೆ ಶೈವ ಪಂಥದ ಸಂತರು. ಇನ್ನೊಮ್ಮೆ ಹೇಳ್ತೇನೆ, ಯಾರವರು? ಶೈವ ಪಂಥದ ಸಂತರಾಗಿದ್ದರು. ಅವರು ಜೈನ ಹಾಗೂ ಬೌದ್ಧ ಧರ್ಮದ ಪ್ರಾಬಲ್ಯತೆಯ ವಿರುದ್ಧ ಪ್ರತಿಭಟನೆಯ ರೂಪದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಶೈವ ಪಂಥವನ್ನು ಬಲಗೊಳಿಸಿ ಶಿವಭಕ್ತಿಯನ್ನು ಹರಡುವುದು ಅವರ ಉದ್ದೇಶವಾಗಿತ್ತು. ಭಕ್ತಿಯ ಪ್ರತಿಪಾದಕರಾಗಿದ್ದರು. ತಮಿಳು ಭಾಷೆಯನ್ನು ತಮ್ಮ ಮಾಧ್ಯಮವಾಗಿಸಿಕೊಂಡು ಸಮಾನತೆಯನ್ನು ಎತ್ತಿ ಹಿಡಿದವರೇ ಶೈವ ಪಂಥದ ಸಂತರು ನಾಯನಾರರು. ಯಾರು ಈ ನಾಯನಾರರು ಅಂದರೆ ಶೈವ ಪಂಥದ ಸಂತರು. ಪುಟ ಸಂಖ್ಯೆ 226ರಲ್ಲಿದೆ. ಇವರು ಶಿವ ಸಾಕ್ಷಾತ್ಕಾರವನ್ನು ಹೇಳಿದರು, ಶಿವನನ್ನು ಧ್ಯಾನ ಮಾಡಿದರು, ಸಮಾನತೆಯನ್ನು ಎತ್ತಿ ಹಿಡಿದರು, ಭಕ್ತಿಯ ಪ್ರತಿಪಾದಕರಾದರು. ಅದನ್ನೆಲ್ಲ ಕೂಡ ನಾವು ಬರಿತಾ ಬರಿತಾ ಹೋಗಬೇಕು. ಮುಖ್ಯವಾಗಿ ನಿಮಗೆ ನೆನಪಲ್ಲಿರಬೇಕು, ಅವರು ಶೈವ ಪಂಥದ ಸಂತರು. 63 ಸಂತರುಗಳಲ್ಲಿ ನಾಯನಾರರು ಕೂಡ ಸಂತರಾಗಿರುವಂಥವರು ಕಾಣ್ಬೋದು. ಶಿವಭಕ್ತಿಯನ್ನು ಹೊಂದಿದರು, ಅಸಾಧಾರಣ ಶಕ್ತಿಯನ್ನು, ಪವಾಡಗಳನ್ನು ಮಾಡುವ ಶಕ್ತಿಯನ್ನು ಅವರಿಗೆ ಇತ್ತು. ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಪ್ರಭಾವವನ್ನು ಅಳಿಯುವಂತೆ ಮಾಡಲು ಯಶಸ್ವಿಯಾದವರು ನಾಯನಾರರು. ಇನ್ನು ಪುಟ ಸಂಖ್ಯೆ 226ಕ್ಕೆ ಬನ್ನಿ. ಅಲ್ಲಿ ಶಂಕರಾಚಾರ್ಯರ ಬಗ್ಗೆ ತುಂಬಾ ಇಂಪಾರ್ಟೆಂಟ್. ಶಂಕರಾಚಾರ್ಯರ ಬಗ್ಗೆ ಓದ್ಕೊಳ್ಳಿ. ಯಾರು ಅವರು, ಯಾವ ಸಿದ್ಧಾಂತವನ್ನು ಮಾಡಿದ್ದಾರೆ ಎನ್ನುವಂಥದ್ದನ್ನು ಓದ್ಕೊಳ್ಳೇಬೇಕು. ರಾಮಾನುಜಾಚಾರ್ಯರು ತುಂಬಾ ಇಂಪಾರ್ಟೆಂಟ್. ವಿಶಿಷ್ಟದ್ವೈತವನ್ನು ಮಾಡಿದರು ಮತ್ತು ಯಾರು ಅವರು ತಮಿಳುನಾಡಿನಲ್ಲಿ ಜನಿಸಿದರು, ಅದರ ಬಗ್ಗೆ ಎಲ್ಲ ಓದ್ಕೊಳ್ಬೇಕು. ಸಮಯ ಅವಕಾಶ ಇದ್ದರೆ, ಸಮಯ ಇದ್ದರೆ ನಾನು ಅದನ್ನು ಪ್ರತ್ಯೇಕವಾಗಿ ಒಂದು ವಿಡಿಯೋವನ್ನು ಮಾಡಿ ಹಾಕ್ತೇನೆ. ಮಧ್ವಾಚಾರ್ಯರ ಬಗ್ಗೆ ಕೂಡ ಓದ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಬಸವಣ್ಣನವರು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಕಾಯಕವೇ ಕೈಲಾಸ ಹೇಳಿದರು, ಶಿವ ಆರಾಧನೆಯನ್ನು ಮಾಡಿದರು, ಅನುಭವ ಮಂಟಪವನ್ನು ಮಾಡಿ ಸ್ಥಾಪಿಸಿದರು ಬಸವಣ್ಣನವರು. ಕಾಯಕವೇ ಕೈಲಾಸ ಅಂತ ಅವರು ಸಾರಿ ಹೇಳಿದರು. ಅದನ್ನೆಲ್ಲ ಕೂಡ ನಾವು ಬರೀಬೇಕಾಗ್ತದೆ. ಶಕ್ತಿ ವಿಶಿಷ್ಟದ್ವೈತವನ್ನು ಮಾಡಿದರು ಬಸವಣ್ಣನವರು.
ಅದನ್ನೆಲ್ಲ ನಾವು ಬರಿಬೇಕು. ಇನ್ನು ಅದಾದ ನಂತರ ನಾವು ಹೋಗುವಂಥದ್ದು ಘಟಕ 19. ಘಟಕ 19 ಅಂದರೆ ಅದು ಬ್ಲಾಕ್ 4ರಲ್ಲಿ ಬರುವಂಥದ್ದು. ಇಲ್ಲಿಯ ತನಕ ನಾವು ಬ್ಲಾಕ್ 3ನ್ನು ಮುಗಿಸಿದ್ದೇವೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಬ್ಲಾಕ್ 4ರ ಬಗ್ಗೆ, ಅದರಲ್ಲಿರುವಂತಹ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳ ಬಗ್ಗೆ ತಿಳ್ಕೊಳ್ಳುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.